ಅರಸೀಕೆರೆ ಇಂದಿನಿಂದ ಕರ್ನಾಟಕ ರಾಜ್ಯಾದ್ಯಂತ ಎಸ್ಎಸ್ಎಲ್ಸಿ ವಾರ್ಷಿಕ ಪರೀಕ್ಷೆ ಪ್ರಾರಂಭವಾಗಿದ್ದು, ಮಾರ್ಚ್ ಇಪ್ಪತ್ತೈದರಿಂದ ಏಪ್ರಿಲ್ ಆರರವರೆಗೆ ಪರೀಕ್ಷೆ ನಡೆಯಲಿದೆ. ವಿದ್ಯಾರ್ಥಿಗಳು ತಮ್ಮ ಭವಿಷ್ಯದ ಮೊದಲ ಹೆಜ್ಜೆ ಇಡುತ್ತಿದ್ದಾರೆ. ನಗರದ ಶಾರದಾ ಇಂಗ್ಲಿಷ್ ಹೈಸ್ಕೂಲ್ನ ಒಟ್ಟು ಮೂವತ್ತೇಳು ವಿದ್ಯಾರ್ಥಿಗಳು ಎಸ್ಎಸ್ಎಲ್ಸಿ ಪರೀಕ್ಷೆ ಬರೆಯುತ್ತಿದ್ದಾರೆ. ಇಪ್ಪತ್ಮೂರು ವಿದ್ಯಾರ್ಥಿಗಳು ಸೆಂಟ್ ಮೇರೀಸ್ ಇಂಗ್ಲಿಷ್ ಸ್ಕೂಲ್ನಲ್ಲಿ ಪರೀಕ್ಷೆ ಬರೆಯಲು ಹಾಜರಿದ್ದರು. ಬಾಕಿ ವಿದ್ಯಾರ್ಥಿಗಳು ಬೇರೆ ಶಾಲೆಯಲ್ಲಿ ಹಾಜರಿದ್ದರು. ಈ ಸಂದರ್ಭದಲ್ಲಿ ಶಾಲೆಯ ಕಾರ್ಯದರ್ಶಿಗಳಾದ ನಿಖಿಲ್ ಯೋಗನಾಥನ್ ಹಾಗೂ ನಿರ್ದೇಶಿಯಾದ ಶ್ರೀಮತಿ ಧನಲಕ್ಷ್ಮಿ ನಿಖಿಲ್ ರವರು ವಿಡಿಯೋ ಕಾಲ್ ಮಾಡುವ ಮೂಲಕ ವಿದ್ಯಾರ್ಥಿಗಳಿಗೆ ಆಲ್ the best ಹೇಳಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಶಿಕ್ಷಕಿಗಳಾದ ರೇಷ್ಮಾ ಭಾನು ಹಾಗೂ ಶ್ರೀದೇವಿರವರು ವಿದ್ಯಾರ್ಥಿಗಳಿಗೆ ಆಲ್ the best ಹೇಳಿ ಪ್ರೋತ್ಸಾಹ ನೀಡಿದರು. ಹಾಸನ ಜಿಲ್ಲಾ ಮಾನವ ಹಕ್ಕು ಆಯೋಗ ಸಂಸ್ಥೆಯ ಅಧ್ಯಕ್ಷರಾದ ತನ್ವೀರ್ ಖಾನ್ ವಿದ್ಯಾರ್ಥಿಗಳಿಗೆ ಶುಭ ಕೋರಿದರು.
ಹೋಗೋಣ, ಸೊಡ್ ಸೊಡ್.
ಹೌದು, ಸಾಮ್ನೆ ಆओ, ಮುಂದೆ ಬನ್ನಿ.
ಮಿಸ್ ಹತ್ರ ಬಂದ್ಬಿಡಿ ಎಲ್ಲ. ರೇಷ್ಮಾ ಮಿಸ್ ಹತ್ರ ಬನ್ನಿ.
ಆಲ್ the best ಬೋಲಲ್ಲ.